ಇದೇ ದುಸ್ಥಿತಿಯಲ್ಲಿ ಉಳಿದಿದೆ. ಬೇರೆ ಬೇರೆ ದೇವಸ್ಥಾನಗಳು ಸಿಕ್ಕಾಪಟ್ಟೆ ಸಾವಿರಾರು ಕೋಟಿ ರೂಪಾಯಿಗಳಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಏನು ದಲಿತ ಅನ್ನೋ ಕಾರಣಕ್ಕಾಗಿ ಇಲ್ಲಿವರೆಗೂ ಇವರು ಸುಮ್ಮನೆ ಬಿಟ್ಟಿದ್ದಾರೋ?
ಹಾಂ.
ಇವು ಯಾವ ಕಾರಣಕ್ಕಾಗಿ ಇಲ್ಲಿವರೆಗೂ ಸರ್ಕಾರ ಕಣ್ಮುಚ್ಕೊಳ್ತಿದೆ, ಅಧಿಕಾರಿಗಳ?
ನಮಸ್ಕಾರ, DO AUR DIE ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಮನಿಯಾರ್, ಭಾರತ ಭೀಮಸೇನೆ ಜಿಲ್ಲಾ ಅಧ್ಯಕ್ಷರು ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಸಂಪಾದಕ ಅಧ್ಯಕ್ಷರು. ಇಲ್ಲೊಂದು ವಿಶೇಷ ವರದಿ ಇದೆ, ಬನ್ನಿ ನೋಡೋಣ.
ತಮ್ಮ ಹೆಸರು ಏನು ರೀ?
ಬಸಪ್ಪ.
ಬಸಪ್ಪ. ಮನೆ ಹೆಸರು?
ಕ್ರಾಂತಿ.
ಹಾಂ, ಇದು ಯಾರ ಗುಡಿ ರೀ ಅದು?
ಎಲ್ಲ.
ಕಲ್ಯಾಣಮ್ಮ. ನೀವೇನು ಮಾಡ್ತೀರಿ ಇಲ್ಲಿ ಕೆಲಸ?
ಪೂಜೆ.
ಎಷ್ಟು ವರ್ಷದಿಂದ ರೀ?
ಏನೋ 60-65 ವರ್ಷ.
65 ವರ್ಷದಿಂದ ಮಾಡತ್ತೀರಿ. ಹ್ಞೂ ಹ್ಞೂ.
ಸರ್ವಧರ್ಮದ ಸಮಾನತೆಗಾಗಿ ಈ ಹರಳಯ್ಯ ಹಾಗೂ ಕಲ್ಯಾಣಮ್ಮ ಅವರು ತಮ್ಮ ಬಲ ತೊಡೆ ಹಾಗೂ ಎಡತೊಡೆಯ ಚರ್ಮವನ್ನು ತೆಗೆದು ಶ್ರೀ ಬಸವಣ್ಣನವರಿಗೆ ತಮ್ಮ ಪಾದರಕ್ಷೆಯನ್ನು ಮಾಡಿ, ಆ ಪಾದರಕ್ಷೆಗಳು ಈಗಲೂ ಬೀದರ್ ಜಿಲ್ಲಾ ಸೇಡಂ ತಾಲೂಕು ಬಿಜನಹಳ್ಳಿ ಗ್ರಾಮದಲ್ಲಿ ಸಾಕ್ಷಿ ಇವೆ. ಅಂಥ ದೇವಸ್ಥಾನ, ಅಂಥ ಇದನ್ನು ಐಕ್ಯವಾದ ಸ್ಥಳ ಅಮ್ಮನ ದೇವಸ್ಥಾನ ಈಗ ಇಂಥ ಸ್ಥಿತಿಗೆ ತಲುಪಿದೆ. ಇದರ ಬಗ್ಗೆ ಸಾರ್ವಜನಿಕರಾಗಲಿ ಹಾಗೂ ರಾಜಕಾರಣಿಗಳಾಗಲಿ ಇದಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ. ಇದಕ್ಕೆ ಸರ್ಕಾರವಾಗಲಿ ಹಾಗೂ ಜನಪ್ರತಿನಿಧಿಗಳಾಗಲಿ ಇದಕ್ಕೆ ಆದಷ್ಟು ಬೇಗ ಸ್ಪಂದಿಸಿ ಇದಕ್ಕೆ ದೇವಸ್ಥಾನಕ್ಕೆ ಸ್ವಲ್ಪ ಉದ್ಧಾರ ದೇವಸ್ಥಾನದ ಕಟ್ಟಡ ನಿರ್ಮಿಸಲು ಈ ಹಣಧನ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇವೆ ಎಲ್ಲ ಜನರಲ್ಲಿ.
ಶಿವಶರಣೆ ಕಲ್ಯಾಣಮ್ಮನವರ ಲಿಂಗೈಕ್ಯ ಕ್ಷೇತ್ರಾಭಿವೃದ್ಧಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸುಧಾಕರ್ ಡೊಂಕನವರ್ ಅಂತೇಳಿ.
ಹಾಂ ರೀ.
ನಾನು 2013ರಿಂದ ಇಲ್ಲಿಯವರೆಗೂ ನಾನೇ ಪ್ರಧಾನ ಕಾರ್ಯದರ್ಶಿಯಾಗಿದ್ದು, ಪ್ರಸ್ತುತ 2013ರಿಂದ ಇಲ್ಲಿಯವರೆಗೂ ನಾವು ಸುಮಾರು ಆಂಜನೇಯನಿಂದ ಹಿಡಿದು ಇಲ್ಲಿ ಈಗ SC ಮಾದೇವಪ್ಪನವರೆಗೂ ಪ್ರತಿ ವರ್ಷ ಮನವಿ ಸಲ್ಲಿಸುತ್ತಾ ಬಂದಿದ್ದೇವೆ.
ಹಾಂ. ಹಾಂ. ಹ್ಞೂ. ಹ್ಞೂ.
ಅದೇ ರೀತಿಯಾಗಿ ನಮ್ಮ ಮಾಂತೇಶ್ ದೊಡ್ಡಗೌಡರು ಇದ್ದಾಗೂ ಕೂಡ ಒಂದು 5-6 ಬಾರಿ ಮನವಿ ಸಲ್ಲಿಸಿದ್ದೇವೆ. ಬಾಬಾ ಸಾಹೇಬರು ಬಂದ ನಂತರ 4 ಸಾರಿ ಮನವಿ ಸಲ್ಲಿಸಿದ್ದೇವೆ, ಎಲ್ಲರೂ ಸೇರಿಕೊಂಡು, ಕಮಿಟಿ ಎಲ್ಲ ಸೇರಿಕೊಂಡು.
ಹಾಂ. ಹಾಂ. ಹಾಂ.
ಆದರೆ ಸರ್ಕಾರ ಇಲ್ಲಿವರೆಗೆ ಯಾಕೆ ಕಣ್ಮುಚ್ಕೊಳ್ತಿದೆ, ಏನು ದಲಿತ ಅನ್ನೋ ಕಾರಣಕ್ಕಾಗಿ ಸುಮ್ಮನೆ ಇದ್ದಾರೋ ಏನು ಗೊತ್ತಾಗ್ತಾ ಇಲ್ಲ.
ಹಾಂ.
ಈಗ ಬೇರೆ ಬೇರೆ ದೇವಸ್ಥಾನಕ್ಕೆಲ್ಲ ಕೋಟಿಗಟ್ಟಲೆ ಧನ ಸಹಾಯ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಸುಮಾರು 800 ವರ್ಷಗಳ ಇತಿಹಾಸ ಇರುವ ಶಿವಶರಣೆ ಕಲ್ಯಾಣಮ್ಮ ಲಿಂಗೈಕ್ಯ ಐಕ್ಯ ಸ್ಥಳ ಇಲ್ಲಿವರೆಗೂ ಇದೇ ದುಸ್ಥಿತಿಯಲ್ಲಿ ಉಳಿದಿದೆ. ಬೇರೆ ಬೇರೆ ದೇವಸ್ಥಾನಗಳು ಸಿಕ್ಕಾಪಟ್ಟೆ ಸಾವಿರಾರು ಕೋಟಿ ರೂಪಾಯಿಗಳಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಏನು ದಲಿತ ಅನ್ನೋ ಕಾರಣಕ್ಕಾಗಿ ಇಲ್ಲಿವರೆಗೂ ಇವರು ಸುಮ್ಮನೆ ಬಿಟ್ಟಿದ್ದಾರೋ?
ಹಾಂ.
ಇವು ಯಾವ ಕಾರಣಕ್ಕಾಗಿ ಇಲ್ಲಿವರೆಗೂ ಸರ್ಕಾರ ಕಣ್ಣು ಮುಚ್ಕೊಳ್ತಿದೆ? ಅಧಿಕಾರಿಗಳಾಗಿರ್ಬೋದು, ಇಲ್ಲಿನ ಪಂಚಾಯತಿ ಅವರಾಗಿರ್ಬೋದು, ಇಲ್ಲಿನ ಊರಿನ ಹಿರಿಯರಾಗಿರ್ಬೋದು, ಯಾವ ಸಲುವಾಗಿ ಅದ್ರ ಸಲುವಾಗಿ ಸುಮ್ಮನೆ ಕುಳಿತಿದಾರೋ ಗೊತ್ತಿಲ್ಲ.
ನೀವು ಯಾರ್ಯಾರಿಗೆ ಮನವಿ ಸಲ್ಲಿಸಿದಿರಿ?
ನಾವು MLA ಅವರಿಂದ ಹಿಡಿದು ಮುಖ್ಯಮಂತ್ರಿಯವರೆಗೂ ನಾವು ಮನವಿ ಸಲ್ಲಿಸುತ್ತಾ ಬಂದಿದ್ದೇವೆ ಪ್ರತಿ ವರ್ಷ ಕೂಡ.
ಇದರಿಂದ ಏನು ನಿಮಗೆ ಕೆಲಸ ಆಗಿಲ್ಲ?
ಕೆಲಸ ಆಗಿಲ್ಲ.
ಹ್ಞೂ.
ಆದ ಕಾರಣ ಈ ಪ್ರಸ್ತುತ ದಿನಮಾನದೊಳಗೆ, ಮುಂದಿನ ದಿನಮಾನದೊಳಗೆ ಏನಾದ್ರು ಐಕ್ಯ ಸ್ಥಳವನ್ನು ಸರ್ಕಾರ ಗಮನಿಸಿ ಅಭಿವೃದ್ಧಿ ಮಾಡಲಿಲ್ಲ ಅಂತಂದ್ರೆ ನಾವು ದಲಿತ ಸಂಘಟನೆಗಳು ಹಾಗೂ ಬಸವಪರ ಸಂಘಟನೆಗಳು ಎಲ್ಲ ಸೇರಿಕೊಂಡು ಉಗ್ರ ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೇವೆ.
ಹಾಂ.
ಇವ್ರು ಸರ್ಕಾರ ಕೊಡಲ್ಲ ಅಂತೇಳಿ ಅವ್ರು ನಮಗೊಂದು ಮುಚ್ಚಳಿಕೆ ಕೊಟ್ರೆ ನಾವು ಭಿಕ್ಷೆ ಬೇಡ ಆದರೂ ಈ ದೇವಸ್ಥಾನ ಈ ವರ್ಷ ಅಭಿವೃದ್ಧಿ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ನಾವು ಜನವರಿಗೆ ಯಾವುದೇ ಕಾರಣಕ್ಕೂ ನಾವು ಶಪಥ ಮಾಡ್ತಾ ಇದ್ದೀವಿ. ಕಮಿಟಿಯವರಾಗಿರ್ಬೋದು, ಬಸವಪರ ಸಂಘಟನೆಯವರಾಗಿರ್ಬೋದು, ದಲಿತ ಪರ ಸಂಘಟನೆದವರು ಸೇರಿಕೊಂಡು ನಾವು ಭಿಕ್ಷೆ ಬೇಡ ಆದರೂ ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಕ್ಕೆ ರೆಡಿ ಇದ್ದೇವೆ.